ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಹಾಗೆಯೇ ನೋಡಬೇಕು ಅಂತ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ನೋಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೊಬ್ಬ ವಿಶೇಷ ಚೇತನರಿಗೆ ಶೇರ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳು ಮತ್ತು ಹಾಕಿರೋ ವರದಿಗಳ ಎಲ್ಲ ವಿಡಿಯೋಗಳನ್ನು ಗಮನಿಸ್ಬೋದು. ಬಂಧುಗಳೇ, ನಿಮಗೆ ಗೊತ್ತಿರುವ ಹಾಗೆ ಮೈಸೂರು ದಸರಾ ಮಹೋತ್ಸವ ಈಗಾಗಲೇ ಆರಂಭವಾಗಿ ಇನ್ನೇನು ನಾಳೆ ನಾಡ್ದು ಹಬ್ಬ ಇರದ 2 ದಿನದಲ್ಲಿ ನವರಾತ್ರಿ ಹಬ್ಬ ಬಂದಿರೋದ್ರಿಂದ ಮೈಸೂರು ದಸರಾ ಒಂದು ಉತ್ಸವದಲ್ಲಿ ವಿಶೇಷ ಚೇತನರಿಗೆ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಆ ಕ್ರೀಡಾಕೂಟದ ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಅದನ್ನು ತಾವು ಗಮನಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಮೈಸೂರು ದಸರಾ ಮಹೋತ್ಸವ 27/9/2025ರಂದು ಒಂಬತ್ತನೆಯ ವಿಶೇಷ ಚೇತನರ ಪುರುಷ ಪಂಚಕುಸ್ತಿ ಪಂದ್ಯಾವಳಿ, ಇದು ಪಂಚಕುಸ್ತಿ ಪಂದ್ಯಾವಳಿ ಆಯೋಜನೆ ಮಾಡಲಾಗಿತ್ತು. ಈ ವರದಿ ಬಗ್ಗೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ಆಯೋಜಿಸಲಾದ ಒಂಬತ್ತನೆಯ ವಿಶೇಷ ಚೇತನರ ಪುರುಷ ಪಂಚಕುಸ್ತಿ ಪಂದ್ಯಾವಳಿಯಲ್ಲಿ ಅಂಕಿತ ಅಂಗವಿಕಲರ ಸೇವಾ ಸಂಘ ಬೆಂಗಳೂರು ವತಿಯಿಂದ ಪ್ರತಿನಿಧಿಯಾಗಿ ಭಾಗವಹಿಸಿ ವಿಜೇತರಾಗಿ ನಮ್ಮ ಸಂಘದ ಹೆಮ್ಮೆ ಹೆಚ್ಚಿಸಿದ ಶ್ರೀ ರವಿಕಾಂತ್ ಬಿ ಚಂಡಿ ಹಾಗೂ ರಾಜೇಶ್ ವಿ ಹಾಗೂ ಮಲ್ಲಿಕಾರ್ಜುನ್ ಡಿ ಇವರಿಗೆ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸಿದ್ದಾರೆ. ಅದೇ ರೀತಿ ಈ ಸ್ಪರ್ಧೆಯಲ್ಲಿ ತಮ್ಮ ತಾಳ್ಮೆ, ಶಿಸ್ತು, ಶ್ರಮ ಮತ್ತು ನಿಸ್ವಾರ್ಥ ಸೇವೆ ಮನೋಭಾವದಿಂದ ಭಾಗವಹಿಸಿದ ಸಂಘದ ಸದಸ್ಯರು ಹಾಗೂ ಸ್ಪರ್ಧಿಗಳು ಪ್ರಶಂಸೆಗೆ ಅರ್ಹರು. ನಿಮ್ಮ ಸಕ್ರಿಯ ಪಾಲ್ಗೊಳ್ಳುವಿಕೆ ನಮ್ಮ ಸಂಘದ ಗೌರವವನ್ನು ಮತ್ತಷ್ಟು ಎತ್ತರಕ್ಕೆ ತಂದಿದೆ ಅಂತ ಸಂಘದವರು ಅವರ ಬಗ್ಗೆ, ಆ ಕ್ರೀಡಾಪಟುಗಳ ಬಗ್ಗೆ ಒಂದು ಮೆಚ್ಚುಗೆ ವ್ಯಕ್ತಪಡಿಸಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ಅದ್ಭುತ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಲು ಶ್ರಮಿಸಿದ ಆಯೋಜಕರು, ಮಾರ್ಗದರ್ಶಕರು, ಬೆಂಬಲಿಗರು ಹಾಗೂ ಸಹಕರಿಸಿದ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಸಂಘದ ಪರವಾಗಿ ವಿಶೇಷಚೇತನರ ಸಾಮರ್ಥ್ಯವನ್ನು ಬೆಳಗಿಸಿ ಸಮಾಜದಲ್ಲಿ ಧೈರ್ಯ ಮತ್ತು ಪ್ರೇರಣೆಯನ್ನು ಹರಡುತ್ತಿರುವ ಎಲ್ಲರಿಗೂ ಗೌರವಪೂರ್ವಕ ವಂದನೆ ಸಲ್ಲಿಸಿ ಸಂಘದ ಪರವಾಗಿ ಈ ಒಂದು ವರದಿಯನ್ನು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಈ ಒಂದು ವರದಿಯನ್ನು ಹಂಚಿಕೊಂಡವರು ಮಾಂತೇಶ್ ಸ್ಥಾವರಮಠ್. ಇವರು BBMPಯಲ್ಲಿ, ಅಂದರೆ ಬೆಂಗಳೂರಿನ ಮಹಾನಗರ ಪಾಲಿಕೆಯಲ್ಲಿ BBMPಯಲ್ಲಿ URW ನಗರ ಪುನರ್ವಸತಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ವಾರ್ಡ್ ನಂಬರ್ 180 ಬನಶಂಕರಿ ವಾರ್ಡಿಗೆ ಇವರು URW ಆಗಿದ್ದಾರೆ. ಹಾಗಾಗಿ ಈ ಒಂದು ವರದಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಕ್ರೀಡೆಯಲ್ಲಿ ಭಾಗವಹಿಸಿ ವಿಜೇತರಾದಂಥ ಎಲ್ಲ ಕ್ರೀಡಾಪಟುಗಳಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದಲೂ ಸಹಿತ ಹಾರ್ದಿಕ ಅಭಿನಂದನೆ ಸಲ್ಲಿಸಿ, ಅವರಿಗೂ ಸಹಿತ ಮುಂದಿನ ದಿನ ಇನ್ನೂ ಯಶಸ್ಸು ಸಿಗಲಿ, ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.
101 is the first place. 202 Ashwini, Bangalore. 202 Ashwini, Bangalore. 202 Ashwini.
Chest number 103, 102.
ಇದ್ರಲ್ಲಿ ಸೋತವ್ರು third place, losers third place.
Syed Barabat, ಯಾ ಬರಾಬತ್, Barakat Muzammil, Shashi, Shashi, Shashi.
106.
ಆ ಕಡೆ ಸರ್ರಿ.
402.
ಸ್ವಲ್ಪ ಈ ಕಡೆ ಬನ್ನಿ. ಹಲೋ.
404 first, 403.
Para women standing 60 to 70 kg, 301, 302, 301, 302. Best of three.
First place ಆಗಿರೋರು ದಯವಿಟ್ಟು ಇಲ್ಲೇ ಇರಿ. COC match ನಡೆಯುತ್ತೆ ಸ್ವಲ್ಪ ಹೊತ್ತಲ್ಲಿ. ಯಾರು ಗೋಲ್ಡ್ ಮೆಡಲ್ ಮಾಡಿದ್ದೀರಾ ದಯವಿಟ್ಟು ಇಲ್ಲೇ ಉಳ್ಕೊಳ್ಳಿ. ಅಪ್ಪ, ಸೀನಿಯರ್ ಮೆನ್ಸ್ ಇದು ವುಮೆನ್ಸ್ ಆಯ್ತಲ್ಲಪ್ಪ ಸಿಟ್ಟಿಂಗ್ ಸ್ಟ್ಯಾಂಡಿಂಗ್.
Next 101, 104. 101, 104.